ರೇಡಿಯೋ ಸಿದ್ಧಾರ್ಥದ ಪ್ರಿಯ ಕೇಳುಗರೆ, ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಶ್ವೇತಾ. ವಾರದ ವ್ಯಕ್ತಿ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮ ಜೊತೆಗೆ ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಯೋಗಾನಂದ್ ಅವರು ಇದ್ದಾರೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಎದುರಾಗುವ ಸವಾಲುಗಳು ಮತ್ತು ಉದ್ಯೋಗದ ಅವಕಾಶಗಳ ಕುರಿತು ಇವರು ಇವತ್ತು ನಮ್ಮ ಜೊತೆ ಮಾತನಾಡಲಿದ್ದಾರೆ. ಮೊದಲಿಗೆ ಅವರಿಗೆ ಸ್ಟುಡಿಯೋಗೆ ಸ್ವಾಗತ ಹಾಗೂ ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಇಂಜಿನಿಯರಿಂಗ್ ಪದವಿ ಪಡೆದಂತಹ ವಿದ್ಯಾರ್ಥಿಗಳು ಉದ್ಯೋಗಗಳನ್ನ ಅರಸಿಕೊಂಡು ಉದ್ಯೋಗಕ್ಕಾಗಿ ಅಲೆಯುವಂತಹ ಪರಿಸ್ಥಿತಿ ಇದೆ. ಅವರಿಗೆ ಭವಿಷ್ಯದಲ್ಲಿ ಕೆಲಸ ಮಾಡೋದಿಕ್ಕೆ ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಹಾಗೆ ಕಲಿಯುವ ಹಂತದಲ್ಲಿ ಯಾವ ವಿಷಯದ ಕುರಿತು ಹೆಚ್ಚಿನ ಗಮನವನ್ನ ನೀಡಬೇಕು, ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಸವಾಲುಗಳು ಎದುರಾಗತ್ವೆ?
ಮೇಡಮ್, ಮೊದಲಿಗೆ ನಾನು radio Siddhartha ninety point eight F M ಕೇಳುಗರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ನನ್ನ ಒಂದು ಶಿಕ್ಷಣ ವೃತ್ತಿಯಲ್ಲಿ ನನ್ನ ನಾನು ಹತ್ತೊಂಬತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತೇನೆ. ಆ ಒಂದು ಹತ್ತೊಂಬತ್ತು ವರ್ಷದ ಸೇವೆಯಲ್ಲಿ ನನ್ನ ಅನುಭವಗಳು, ವಿದ್ಯಾರ್ಥಿಗಳ ಅವರ ಒಂದು ಅನುಭವಗಳನ್ನು ಹಂಚಿಕೊಂಡು ನಾನು ನಿಮ್ಮ ಈ ಪ್ರಶ್ನೆಗೆ ಉತ್ತರವನ್ನು ಕೊಡಲು ಇಚ್ಛಿಸುತ್ತೇನೆ. ಮೊದಲನೆಯದಾಗಿ, ವಿದ್ಯಾರ್ಥಿಗಳು ಅವರ ಪದವಿ ಪಡೆದ ಮೇಲೆ ಭಾಳಷ್ಟು ಸವಾಲುಗಳನ್ನು ಅವರು ಎದುರಿಸ್ತಾರೆ. ಸೊ ಅದರಲ್ಲಿ ತಂತ್ರಜ್ಞಾನ ಬದಲಾವಣೆ, ಸೊ ಅಂದರೆ change in technology. So change in technology ಅಂತಂದರೆ ನಾವು ಒಂದು ಒಂದು ಸಣ್ಣ ಉದಾಹರಣೆ, ಮೊಬೈಲ್ ಫೋನ್. ಮೊಬೈಲ್ ಫೋನ್ ಈಗ three G, four G, five G. So ಈ ರೀತಿ ನಾವು ಟೆಕ್ನಾಲಜಿನ ಚೇಂಜ್ ಆದಂಗೆ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆದಂತಹ ವಿದ್ಯಾರ್ಥಿಗಳು ಅವರು ತಂತ್ರಜ್ಞಾನ ಬದಲಾವಣೆಗೆ ಅವರು ಅಡಾಪ್ಟ್ ಆಗಬೇಕು, ಅಂದರೆ ಚೇಂಜ್ ಇನ್ ಟೆಕ್ನಾಲಜಿಗೆ ಅವರು ಅಡಾಪ್ಟ್ ಆಗಬೇಕು. ಎರಡನೇ ವಿಚಾರ, ಹೊಸ ಕೌಶಲ್ಯಗಳ ಅಗತ್ಯ, ಅಂದರೆ ಸ್ಕಿಲ್ ಡೆವಲಪ್ಮೆಂಟ್. ಪ್ರತಿಯೊಬ್ಬ ಗ್ರಾಜ್ಯುಯೇಟ್ ಆದಂತಹ ಇಂಜಿನಿಯರಿಂಗ್ ಅಭ್ಯರ್ಥಿ so artificial intelligence, machine learning, data analytics ಮತ್ತು ಕ್ಲೌಡ್ ಕಂಪ್ಯೂಟಿಂಗ್, ಸೊ ಈ ರೀತಿ ಸ್ಕಿಲ್ ಡೆವಲಪ್ಮೆಂಟ್ಗಳನ್ನು ಅವರು ಪಡೆದಿರಬೇಕು. ಇದು ಸಹ ಬಹಳ ಮುಖ್ಯ ಆಗುತ್ತೆ. ಮೂರನೇದಾಗಿ ನಿರುದ್ಯೋಗ ಸಮಸ್ಯೆ. So job is only for skilled graduates. So ಹೀಗಾಗಿ ಅವರು ಈ ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಸೊ ನಾಲ್ಕನೇದಾಗಿ, ಸೊ ಇಂಜಿನಿಯರಿಂಗ್ ಪದವಿ ಪಡೆದ ವಿದ್ಯಾರ್ಥಿ ಅಥವಾ ಅಭ್ಯರ್ಥಿ ಆ ಒಂದು ವೃತ್ತಿಯಲ್ಲಿ ಡೆಡಿಕೇಶನ್, ಕಮಿಟ್ಮೆಂಟ್, ಟೈಮ್ ಸೆನ್ಸ್ ಮತ್ತು ಸ್ಯಾಟಿಸ್ಫ್ಯಾಕ್ಷನ್. ಸೊ ಆ ಒಂದು ವೃತ್ತಿಗೆ ಡೆಡಿಕೇಟೆಡ್ ಆಗಿ ಅವರು ವರ್ಕ್ ಮಾಡಬೇಕಾಗತ್ತೆ. ಜೊತೆಗೆ ಕಮಿಟ್ಮೆಂಟ್ಸ್ ಇದ್ದು ಸಹ ವರ್ಕ್ ಮಾಡಬೇಕಾಗತ್ತೆ. ಜೊತೆಗೆ ಆ ವರ್ಕ್ನಲ್ಲಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಬೇಕಾಗುತ್ತೆ. ಸೊ ಮತ್ತೊಂದು, ಇಂಜಿನಿಯರಿಂಗ್ ಪಡೆದ ವಿದ್ಯಾ ವಿದ್ಯಾರ್ಥಿ ಅಥವಾ ಗ್ರಾಜ್ಯುಯೇಟ್ನ ಅಂತ ಏನು ಕರಿತೀವಿ, ಸೊ ಅವರು ಆ ಒಂದು ವರ್ಕಿಂಗ್ ಎನ್ವೈರ್ನಮೆಂಟಲ್ಲಿ ಕೋಆಪರೇಟಿವ್ ಆಗಿರಬೇಕು ಮತ್ತು ಕೋಆಪರೇಷನಿಂದ ವರ್ಕ್ ಮಾಡಬೇಕು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಟೀಮ್ ವರ್ಕ್ನಲ್ಲಿ ಅವರು ವರ್ಕ್ ಮಾಡೋದನ್ನ ಕಲ್ತಿರಬೇಕು. ಈ ರೀತಿ ಸಮಸ್ಯೆಗಳು ಅವರು ಫೇಸ್ ಮಾಡೋದಕ್ಕೆ ರೆಡಿ ಆಗಿದ್ದರೆ, ಸೊ ಅಥವಾ ಫೇಸ್ ಮಾಡೋದು ಈಗ ಏನಾಗಿದೆ ಅಂತಂದರೆ ಟೀಮ್ ವರ್ಕ್ ಆರ್ ಕೋಆಪರೇಷನ್ ಇಂಥ ಎಲ್ಲ ಪ್ರಾಬ್ಲಮ್ಗಳು ನಾವು ವಿದ್ಯಾರ್ಥಿಗಳು ಫೇಸ್ ಮಾಡ್ತಾ ಹೋಗ್ತಾರೆ ಕಾಲೇಜ್ ಲೆವೆಲಲ್ಲಿ. ಸೊ ಇವು ಅವ್ರಿಗೆ ನೇರವಾಗಿ ಜಾಬಿಗೆ ಹೋದಾಗ ಸೊ ಈ ರೀತಿ ಸಮಸ್ಯೆಗಳನ್ನು ಅವರು ಎದುರಿಸ್ಬೇಕಾಗಿ ಬರುತ್ತೆ.
ಇದೆಲ್ಲ ಸವಾಲುಗಳು ಅಂತ ತಾವೇನು ಈಗ ಹೇಳಿದ್ರಿ, ಒಂದಷ್ಟು ತಯಾರಿಗಳನ್ನು ಮಾಡಿಕೊಂಡ್ರೆ ಅವರಿಗೆ ಕ್ಷೇತ್ರಕ್ಕೆ ಹೋದಾಗ ಯಾವುದೇ ಸಮಸ್ಯೆ ಆಗಲ್ಲ, ಮತ್ತು ಪದವಿ ಪಡೆದಷ್ಟೇ ಸುಲಭವಾಗಿ ಕೆಲಸವನ್ನು ಕೂಡ ತಗೋಬೋದು ಅಂತ ತಾವು ಹೇಳ್ತೀರಿ.
ಹೌದು
ಈಗ ಇವರು ತಯಾರಿ ಮಾಡ್ಕೊಳ್ಳೋದೇನೋ ಸರಿ, ಈ ತಯಾರಿಗಳನ್ನು ಮಾಡ್ಕೊಂಡಿರೋಂಥ ವಿದ್ಯಾರ್ಥಿಗಳು ಕೆಲಸಕ್ಕೆ ಅಂತ ಹೋದಾಗ ಕಂಪನಿಗಳ ಕಡೆಯಿಂದನೂ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸು ಅಂತಿರುತ್ತೆ, ನಿರೀಕ್ಷೆಗಳಿರುತ್ತೆ.
ಹೌದು
ಈ ರೀತಿಯ ಕ್ಯಾಂಡಿಡೇಟ್ಸ್ ಸಿಕ್ಕರೆ ಅಥವಾ ಈ ಥರ ಸ್ಕಿಲ್ಡ್ ಲೇಬರ್ಸು ಅಥವಾ ಸ್ಕಿಲ್ ಇರೋ ಅಂಥವ್ರು ಸಿಕ್ಕರೆ ನಮಗೆ ಚೆನ್ನ ಅಂತ ಹೇಳುವಂತಹ ಸಾಕಷ್ಟು ಕಂಪ್ನಿಗಳು ಇರಬಹುದು.
ಹೌದು.
ಅವರ ಎಕ್ಸ್ಪೆಕ್ಟೇಷನ್ಸ್ ಏನೇನಿರ್ಬೋದು?
ಸೊ ಮೊದಲನೇದಾಗಿ ಡಿಪಾರ್ಟ್ಮೆಂಟ್ ವೈಸ್, ಫಾರ್ ಎಕ್ಸಾಂಪಲ್ ಈಗ ಕೋರ್ ಸೆಕ್ಟರ್ ಅಥವಾ ಕೋರ್ ಇಂಜಿನಿಯರಿಂಗ್ ಬ್ರಾಂಚ್ ಅಂತ ಕರಿತೀವಿ ನಾವು.
ಹ್ಞೂ
ಸೊ ಅದರಲ್ಲಿ electrical engineering, mechanical engineering, civil engineering. Next I T departments. I T ಡಿಪಾರ್ಟ್ಮೆಂಟಲ್ಲಿ computer science, information science, ಇತ್ತೀಚೆಗೆ ಬಂದಂತಹ ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ artificial intelligence, cyber security, data science, ಈ ರೀತಿ ಬೇರೆ ಬೇರೆ ವಿಭಾಗಗಳ ಒಂದು ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಅಥವಾ ಇಂಜಿನಿಯರಿಂಗ್ ವಿಭಾಗಗಳಲ್ಲಿ so new technology or skill, ಅದರದ್ದೇ ಆದಂತಹ ಸ್ಕಿಲ್ನ ವಿದ್ಯಾರ್ಥಿ ಓದ ಅವರು ಓದುವಂತಹ ಪೀರಿಯಡ್ನಲ್ಲಿ ಏನು ನಾಲ್ಕು ವರ್ಷ ಅವರು ಇಂಜಿನಿಯರಿಂಗ್ ಓದ್ತಾರೆ, ಆ ಪೀರಿಯಡ್ನಲ್ಲಿ ಅವರು ಟೆಕ್ನಾಲಜಿನ ಅಥವಾ ಅಡಿಷ್ನಲ್ ಸ್ಕಿಲ್ಸ್ನ ಅವರ ಪಠ್ಯ ಪುಸ್ತಕಗಳೊಂದಿಗೆ ಹೆಚ್ಚಿನದಾಗಿ ಅವರು ಅದನ್ನು ಗ್ರಹಿಸ್ತಾ, ಇನ್ನು ಆನ್ಲೈನ್ ಕೋರ್ಸ್ಗಳಾಗಲಿ ಅಥವಾ ಆಫ್ಲೈನ್ ಕೋರ್ಸ್ಗಳಾಗಲಿ ಟೆಕ್ನಾಲಜಿ ಅಪ್ಡೇಟ್ ಆದರೆ ಸೊ ಆಗ ಅವರು ಕೆಲಸ ಮಾಡ್ತಕ್ಕಂಥ ಕಂಪನಿಗಳಾಗಲಿ ಅಥವಾ ಕೆಲಸ ಮಾಡ್ತಕ್ಕಂಥ ಡಿಪಾರ್ಟ್ಮೆಂಟ್ಗಳಲ್ಲಿ ಅವರು ಯಾವುದೇ ತೊಂದರೆ ಇಲ್ದಂಗೆ ಅವರು ಅವ್ರ ಕೆಲಸ ನಿಭಾಯಿಸ್ಬೋದು.
ಒಂದು ಅಂದಾಜಿನ ಪ್ರಕಾರ ಪ್ರತಿ ವರ್ಷ ಹದಿನೈದು ಲಕ್ಷ ಮಂದಿ ಇಂಜಿನಿಯರಿಂಗ್ ಪದವಿ ಪಡೆದು ಆಚೆ ಬರ್ತಿದ್ದಾರೆ ಅಂತ ಒಂದು ವರದಿ ಹೇಳುತ್ತೆ. ಹಾಗಿದ್ದಾಗ ಈ ಲಕ್ಷಾಂತರ ಮಂದಿಗೂ ಕೂಡ ಉದ್ಯೋಗಗಳು ಸಿಗುವಷ್ಟು ಆಪರ್ಚುನಿಟೀಸು ಅಥವಾ ಅವಕಾಶಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದೆಯಾ? ಯಾಕೆ ಅಂತ ಹೇಳಿದ್ರೆ ತಾವೀಗಾಗ್ಲೇ ಹೇಳಿದ್ರಿ ಕೋರ್ ಇಂಜಿನಿಯರಿಂಗ್ ಸಬ್ಜೆಕ್ಟ್ಸ್ ಏನಿದೆ ಅದು ಬಿಟ್ಟು ಇತ್ತೀಚಿನ ಒಂದಷ್ಟು ಹೊಸ ಬೆಳವಣಿಗೆಗಳು, ಹೊಸ ಶಾಖೆಗಳು ಏನಿದೆ ಆ ಒಂದು ಕ್ಷೇತ್ರಗಳಲ್ಲಿ ಮಾತ್ರನಾ ಅಥವಾ ಈಗ ಕೋರ್ ಇಂಜಿನಿಯರಿಂಗ್ ಸಬ್ಜೆಕ್ಟ್ಸ್ಗಳನ್ನ ಓದಿದ ಮಂದಿಗೂ ಕೂಡ ಕೆಲಸಗಳು ಸಾಕಷ್ಟು ಇದೆ ಅಂತ ಅನ್ಸುತ್ತಾ?
ಎಸ್ ಮೇಡಮ್, ಖಂಡಿತವಾಗ್ಲೂ ಭಾರತದಲ್ಲೇ ಭಾಳಷ್ಟು ಉದ್ಯೋಗ ಅವಕಾಶಗಳು ನಮ್ಮ ಇಂಜಿನಿಯರಿಂಗ್ ಪದವೀಧರರಿಗಿದೆ. ನಾನು ಒಂದೊಂದಾಗಿ ಈ ಕಾರ್ಯಕ್ರಮದಲ್ಲಿ ವಿಶ್ಲೇಷಣೆ ಮಾಡ್ತಾ ಬರ್ತೀನಿ. ಮೊದಲನೇದಾಗಿ ಸಾಫ್ಟ್ವೇರ್ ಮತ್ತು I T ಕ್ಷೇತ್ರ. So software and its development. So ಇತ್ತೀಚಿನ ಒಂದು ವರದಿ ನೀವು ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಲ್ಲಿ I T ಇಂಡಸ್ಟ್ರಿನಲ್ಲಿ I T industry ಮೇಲೆ ಎಂಟು ಪಾಯಿಂಟ್ ನಾಲ್ಕು ಬಿಲಿಯನ್ ಯು ಎಸ್ ಡಾಲರ್ನಷ್ಟು ಡೆವಲಪ್ಮೆಂಟ್ ಆಗಿದೆ. ಸೊ ಅದರಲ್ಲಿ software development, data scientist, cyber security and other I T ಸೊಲ್ಯೂಷನ್ಗೆ so ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇದು ಸುಮ್ಮನೆ ಮಾಡ್ತಿಲ್ಲ. ಅಂದ್ರೆ ಅಲ್ಲಿ ಬಹಳಷ್ಟು ಅವಕಾಶಗಳು, ಉದ್ಯೋಗ ಅವಕಾಶಗಳು ಇರೋದ್ರಿಂದನೇ ನಾವು ಇನ್ನೂರ ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿ ಅಷ್ಟೊತ್ತಿಗೆ ಆ ಒಂದು ಇನ್ವೆಸ್ಟ್ಮೆಂಟ್ ಟ್ವೆಲ್ ಪಾಯಿಂಟ್ ಫೋರ್ ಅಂದ್ರೆ ಹನ್ನೆರಡು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ನಷ್ಟು ಎಷ್ಟು ಹೆಚ್ಚಾಗ್ತಾ ಇದೆ. ಸೊ ಇದು ನಮ್ಗೆ ಏನ್ ಕಾಣಿಸ್ತಾ ಇದೆ ಅಂತಂದ್ರೆ I T sector ಅದರಲ್ಲೂ ಇಂಡಿಯಾದಲ್ಲಿ ಬಹಳಷ್ಟು ಡೆವಲಪ್ ಆಗ್ತಾ ಇದೆ. ಮತ್ತೆ ಅದರಿಂದ ನಮ್ಮ ಕಂಪ್ಯೂಟರ್ ಸೈನ್ಸ್ ಅಥವಾ ಬೇರೆ ಏನು ಕಂಪ್ಯೂಟರ್ ಸೈನ್ಸ್ ಅಲೈಡ್ ಬ್ರಾಂಚಸ್ ನಲ್ಲಿ ಈಗ ಪದವಿ ಮಾಡ್ತಾ ಇದ್ದಾರೆ ಅಥವಾ ಪದವಿ ಮಾಡಿದ್ದಾರೆ, ಸೊ ಅವ್ರಿಗೆ ಯಥೇಚ್ಛವಾಗಿ ಅವಕಾಶಗಳು ಸಿಗುತ್ತೆ ಅನ್ನೋದು ಒಂದನ್ನ ನಾನು ನಿಮ್ಗೆ ಗಮನ ತರೋದಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ಎಲೆಕ್ಟ್ರಾನಿಕ್ಸ್ ಅಂಡ್ ಹಾರ್ಡ್ವೇರ್. ಸೊ ನಾವು ಕೇಳ್ದಂಗೆ ಈಗ ಮೊಬೈಲ್ ಮೊಬೈಲ್ ಒಂದು ಚಿಕ್ಕ ಉದಾಹರಣೆ ಎಂಬೆಡೆಡ್ ಸಿಸ್ಟಮ್. ಸೊ ಇತ್ತೀಚೆಗೆ ಎಂಬೆಡೆಡ್ ಇಂಜಿನಿಯರ್ಸ್ಗೆ ಮತ್ತೆ V L S I development ಅಥವಾ ವಿ ಎಲ್ ಎಸ್ ಐ ಇಂಜಿನಿಯರ್ಸ್ಗೆ ಬಹಳಷ್ಟು ಅವಕಾಶ ಇದೆ. ಜೊತೆಗೆ I O T engineering. So ಈಗ ನಾವೇನು ಎಲ್ಲ ಕಡೆ ಏನ್ ಕೇಳ್ತಾ ಇದೀವಿ, ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಕೇಳ್ತಾ ಇದೀವಿ. ಅಂತ ಅಂದ್ರೆ ಪ್ರತಿಯೊಂದು ಸಹ ನಾವು ಮೊಬೈಲ್ ಫೋನ್ ಇಂದಲೇ ಪ್ರತಿಯೊಂದು ನಾವು ಕಂಟ್ರೋಲ್ ಮಾಡುವಂತದ್ದು. ಫಾರ್ ಎಕ್ಸಾಂಪಲ್ ಸ್ಮಾರ್ಟ್ ಹೋಮ್ ಅಂತ ಕರಿತಾ ಇದೀವಿ. ನಾವು ನನ್ನ ಮೊಬೈಲ್ ನಲ್ಲೇ ಆಪರೇಟ್ ನನ್ನ ಮನೆ ಲೈಟ್ ಅಥವಾ ಮನೆ ಒಂದು ಟಿವಿನ ನಾನು ಮನೇಲಿರ್ಲಿ ಮನೆ ಇಲ್ದಲೇ ಇರಲಿ ಆನ್ ಆಫ್ ಮಾಡ್ಬೋದು. ಅದಕ್ಕೆ ನಾವೆಂತ ಕರಿತೀವಿ ಅಂತಂದ್ರೆ ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಕರಿತಾ ಇದೀವಿ. ಈ ಇಂಟರ್ನೆಟ್ ಆಫ್ ಥಿಂಗ್ಸ್ ಅನ್ನೋ ಅಪ್ಲಿಕೇಶನ್ಸ್ ಅಗ್ರಿಕಲ್ಚರ್ಗೆ, ರೂರಲ್ ಡೆವಲಪ್ಮೆಂಟ್ಗೆ ಮತ್ತೆ I O T for all. So I O T for all so ಅನ್ನೋ ರೀತಿ ಸೊ ಇದೆಲ್ಲ ಕಡೆ ಯೂಸ್ ಮಾಡೋದ್ರಿಂದ ಎಲೆಕ್ಟ್ರಾನಿಕ್ಸ್ ಅಂಡ್ ಅದರ್ ಅಲೈಡ್ ಬ್ರಾಂಚಸ್ಗೆ. ಇನ್ನು ನಾವು ಮೆಕ್ಯಾನಿಕಲ್ ಅಂಡ್ ಅಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಅಂತ ತಗೊಂಡ್ರೆ India is the second most ಏನು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಂತ ನಾವು ಕರಿತಾ ಇದೀವಿ, next China. So after Covid nineteen so almost ಎಲ್ಲ ವಿದೇಶಿ ಕಂಪನಿಗಳು ಮತ್ತೆ ಇಂಡಿಯನ್ ಸೆಂಟ್ರಲ್ ಗೌರ್ಮೆಂಟ್ ಬಹಳಷ್ಟು ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಅಲ್ಲಿ ಅದು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮುಂದಿನ ವಿಭಾಗ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಮೆಕ್ಯಾನಿಕಲ್. ಸೊ ಈ manufacturing field manufacturing field India is the manufacturing hub next to China. So ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಕೋವಿಡ್ ಎರಡ್ ಸಾವಿರದ ಹತ್ತೊಂಬತ್ತು ಆದ್ಮೇಲೆ ಸೊ ವಿದೇಶಿ ಕಂಪನಿಗಳು ಮತ್ತೆ ಭಾರತ ಸರ್ಕಾರ ಈ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮೇಲೆ ಬಹಳಷ್ಟು ಹೂಡಿಕೆಗಳನ್ನ ಮಾಡ್ತಾ ಇದ್ದಾರೆ. ಸೊ ನಾವು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತಕ್ಕೆ ನಾವು ಕಂಪೇರ್ ಮಾಡಿ ನೋಡಿದ್ರೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಅಲ್ಲಿ ಬಹಳಷ್ಟು ಹೂಡಿಕೆಗಳನ್ನ ಜಾಸ್ತಿ ಮಾಡೋದ್ರಿಂದ ಮೆಕ್ಯಾನಿಕಲ್ ಮತ್ತೆ ಅದ್ರ ಅಲೈಡ್ ಬ್ರಾಂಚಸ್ ಗ್ರಾಜುಯೇಟ್ಸ್ಗೆ ಉದ್ಯೋಗ ಅವಕಾಶಗಳು ಯಥೇಚ್ಛವಾಗಿ ಸಿಗುತ್ತೆ ಅಂತ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸೊ ಅದರಲ್ಲಿ ಆಟೋಮೇಷನ್, ರೋಬೋಟಿಕ್ಸ್, ಸೊ ಈ ಒಂದು ಫೀಲ್ಡ್ ನಲ್ಲಿ ಯಥೇಚ್ಛ ಯಥೇಚ್ಛವಾಗಿ ನಮ್ಮ ಮೆಕ್ಯಾನಿಕಲ್ ಅಂಡ್ ಅದರ್ ಬ್ರಾಂಚ್ ಗ್ರಾಜುಯೇಟ್ಸ್ಗೆ ಉದ್ಯೋಗ ಉದ್ಯೋಗ ಅವಕಾಶಗಳು ಬಹಳಷ್ಟು ಸಿಗಲಿದೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಡಿಪಾರ್ಟ್ಮೆಂಟ್, ಅದು ಪ್ರ ಬಹಳ ಪ್ರಮುಖವಾದ ಡಿಪಾರ್ಟ್ಮೆಂಟ್ ವಿಭಾಗ ಯಾವುದಪ್ಪ ಅಂತಂದ್ರೆ ಎನರ್ಜಿ ಮತ್ತೆ ಪವರ್ ಸೆಕ್ಟರ್ಸ್. ಸೊ ನಾವು ಯಾರಿಗೆ ಏನು ಹೇಳ್ತಾ ಇದೀವಿ ಎನರ್ಜಿ ಅಂತಂದ್ರೆ, ಸೊ ಎನರ್ಜಿ ಇಲ್ದಲೇ ಇದ್ರೆ ನಮ್ಗೆ ಯಾವ ಕೆಲಸನೂ ಆಗೋದಿಲ್ಲ. ಸೊ ಅಷ್ಟು ಮಟ್ಟಕ್ಕೆ ನಾವು ಎನರ್ಜಿ ಮೇಲೆ ಡಿಪೆಂಡ್ ಆಗಿದೆ, ಮೀನ್ಸ್ ವಿದ್ಯುತ್, ಕರೆಂಟ್. ಸೊ ಎರಡ್ ಸಾವಿರದ ಇಪ್ಪತ್ತೆರಡು ಅಲ್ಲಿ ನಮ್ಮ ಸರ್ವೆ ಹೇಳೋ ಪ್ರಕಾರ ನಾವು ಇಂಡಿಯಾದಲ್ಲಿ ನಾನೂರ ಏಳು ಜಿಗಾ ವ್ಯಾಟ್ ಪವರ್ ಅಷ್ಟು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಸೊ ಆ ಒಂದು ಉತ್ಪಾದನೆ ಎರಡ್ ಸಾವಿರದ ಇಪ್ಪತ್ತ ಒಂಬತ್ತಕ್ಕೆ ಎಂಟುನೂರ ಹದಿನೇಳು ಜಿಗಾ ವ್ಯಾಟ್ ಅಷ್ಟು ಅದು ಇಂಪ್ರೂವ್ ಆಗ್ತಾ ಇದೆ. ಇದು with respect to generation, power generation ನಲ್ಲಿ. ಸೊ ಅದನ್ನ ನಾನು ಹೂಡಿಕೆಯ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೈದು ಪಾಯಿಂಟ್ ಒಂದು ಎರಡು ಇಷ್ಟು ಹೂಡಿಕೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಎಲೆಕ್ಟ್ರಿಕಲ್ ವಿದ್ಯಾರ್ಥಿಗಳಿಗೆ ಅಥವಾ ಸಿವಿಲ್ ವಿದ್ಯಾರ್ಥಿಗಳಿಗೆ ಏನು ಇಂಜಿನಿಯರಿಂಗ್ ಮಾಡ್ತಿದ್ದಾರೆ, ಸೊ ಅವ್ರಿಗೆ ಈ ಒಂದು ಸೆಕ್ಟರ್ನಲ್ಲಿ ಬಹಳಷ್ಟು ಉದ್ಯೋಗ ಅವಕಾಶಗಳು ಸಿಗಲಿದೆ ಅಂತ ನಾನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಲು ಇಷ್ಟಪಡುತ್ತೇನೆ. Next automobile sector. So ಈ ಆಟೋಮೊಬೈಲ್ ಸೆಕ್ಟರ್ಲಿ ನಾವು ನೋಡ್ಬೋದು ಎಲೆಕ್ಟ್ರಿಕ್ ವೆಹಿಕಲ್ಸು, ಸ್ವಯಂಚಾಲಿತ ವೆಹಿಕಲ್ಸು. ಸೊ ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರ ಹದಿನೈದು ಬಿಲಿಯನ್ನಷ್ಟು ಇನ್ವೆಸ್ಟ್ ಮಾಡ್ತಾ ಇದೆ ಭಾರತ ಸರ್ಕಾರ. ಸೊ ಅದು ಎರಡ್ ಸಾವಿರದ ಮೂವತ್ತೆರಡಷ್ಟೊತ್ತಿಗೆ ಇನ್ನೂರ ಮೂವತ್ತೆರಡು ಬಿಲಿಯನ್ ಅಷ್ಟು ಅದು ಜಾಸ್ತಿ ಆಗ್ತಾ ಇದೆ. ಸೊ ಅಂದ್ರೆ huge opportunity for electrical engineers and other core engineering ಗ್ರಾಜುಯೇಟ್ಸ್ಗೆ ಇಲ್ಲೂ ಸಹ ಉದ್ಯೋಗ ಅವಕಾಶಗಳು ಯಥೇಚ್ಛವಾಗಿ ಸಿಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನೆಕ್ಸ್ಟ್ ವಿಭಾಗ ಸೊ ಏರೋಸ್ಪೇಸ್. ಅದು ನಿಮಗೆಲ್ಲ ಗೊತ್ತೇ ಇರಂಗೆ ಈಗ ಇವತ್ತು ಭಾರತ ಮುಂಚೂಣಿಯಲ್ಲಿದೆ. Next NASA and other European space agencies. So ಇಲ್ಲಿ ಎಲ್ಲ ವಿಭಾಗದ ಅಭ್ಯರ್ಥಿಗಳಿಗೆ, ಗ್ರಾಜ್ಯುಯೇಟ್ ಆದಂಥ ಅಭ್ಯರ್ಥಿಗಳಿಗೆ ಉದ್ಯೋಗ ಅವಕಾಶಗಳು ಬಹಳಷ್ಟು ಇಲ್ಲಿ ನಿಮಗೆ ಸಿಗುತ್ತೆ. ಯಾಕೆ ಅಂತಂದ್ರೆ ಉಪಗ್ರಹ ಉಪಗ್ರಹಗಳನ್ನ ಅವರು ತಯಾರಿಕೆ ಮಾಡೋದ್ರಿಂದ ಹಿಡಿದು ನಾವು ಡ್ರೋನ್ ಟೆಕ್ನಾಲಜಿ ಅಂತ ಏನು ಕರಿತಾ ಇದ್ದೀವಿ, ಈ ಡ್ರೋನ್ ಟೆಕ್ನಾಲಜಿಲಿ ಸಹ ನಮ್ಮ ಮಿಲಿಟರಿ ಅಪ್ಲಿಕೇಶನ್ಸ್ಗೆ ಇದನ್ನ ಬಹಳಷ್ಟು ಉಪಯೋಗಿಸ್ತಾರೆ. ಇಲ್ಲೂ ಸಹ ಯಥೇಚ್ಛವಾಗಿ ಉದ್ಯೋಗ ಅವಕಾಶಗಳು ಸಿಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಈಗ ಇಂಡಿಯಾ ಅಂದ್ರೆ ಭಾರತ ಸರ್ಕಾರದ ಒಂದು ವಿಷನ್ ಮೇಕ್ ಇನ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಭಾರತ ಸರ್ಕಾರ ಯಾರು ಸ್ಟಾರ್ಟಪ್ಸ್ನ ಸ್ಟಾರ್ಟ್ ಮಾಡ್ತಿದ್ದಾರೆ, ಹೊಸ ಉದ್ಯಮಿಯನ್ನ ಸ್ಟಾರ್ಟ್ ಮಾಡೋದಕ್ಕೆ ಅವ್ರಿಗೂ ಸಹ ಇದೊಂದು ಪ್ರೋತ್ಸಾಹನ ಕೊಡ್ತಾ ಇದೆ. ಹಾಗಾಗಿ ಯಾರು ಆಂಟ್ರಪ್ರನರ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ, ಸೊ ಅವ್ರಿಗೆ ಯಾವ ಒಂದು ಇಂಡಸ್ಟ್ರಿ ಮೇಲೆ ಅಥವಾ ಯಾವ ಕಂಪ್ನಿ ಮೇಲೆ ಡಿಪೆಂಡ್ ಆಗ್ದಂಗೆ ಅವರೇನೆ ಆ ಒಂದು ಸ್ವಉದ್ಯೋಗ ಮಾಡೋದಕ್ಕೆ, ಸೊ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ನ ಅವರ ವಿಷನ್ನ ಫುಲ್ಫಿಲ್ ಮಾಡೋದಕ್ಕೆ ಸೊ ಭಾರತ ಸರ್ಕಾರ ಅವರಿಗೆ ಉತ್ತೇಜನ ಮಾಡ್ತಾ ಇದೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಸಂಶೋಧನೆ ಮತ್ತೆ ಅಭಿವೃದ್ಧಿ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್. ಸೊ ಈ ಒಂದು ವಿಭಾಗದಲ್ಲಿ ಭಾರತ ಸರ್ಕಾರ third place in investing science and technology. So ಈ ಸೈನ್ಸ್ ಅಂಡ್ ಟೆಕ್ನಾಲಜಿ ಒಂದು ವಿಭಾಗದಲ್ಲಿ ಸೊ ಇನ್ವೆಸ್ಟ್ ಹೂಡಿಕೆ ಮಾಡ್ತಿರ್ತಕ್ಕಂಥದ್ರಲ್ಲಿ ಭಾರತ ಸರ್ಕಾರ ಪ್ರಪಂಚದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಸೊ ಹಾಗಾಗಿ ಯಾರ್ಯಾರು ಹೊಸ ಒಂದು ಇನ್ವೆಷನ್ಸ್ ಮಾಡ್ತಿದ್ದಾರೆ ಅಥವಾ ಒಂದು ಸ್ಟಾರ್ಟಪ್ನ ಓಪನ್ ಮಾಡ್ತಿದ್ದಾರೆ. ಸೊ ಅವ್ರಿಗೆಲ್ಲ ಇಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಇರೋದ್ರಿಂದ ಸೊ ನಾನು ಈ ಕಾರ್ಯಕ್ರಮದಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ಇಂಡಿಯಾದಲ್ಲೇ ಭಾಳಷ್ಟು ಉದ್ಯೋಗ ಅವಕಾಶಗಳಿದೆ. ಸೊ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಆ ಕ್ವೀನ್ ಸಿಟಿ ದಾಬಸ್ಪೇಟೆನಲ್ಲಿ ಒಂದು ಪ್ರಾಜೆಕ್ಟ್ನ ಅವರು ಅನೌನ್ಸ್ ಮಾಡಿದ್ದಾರೆ. ಸೂನ್ ಆ ಪ್ರಾಜೆಕ್ಟು ಇನ್ನೇನು ಒಂದು ಆರು ತಿಂಗಳು ಅಷ್ಟು ಅದನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆದರೆ ಒಂದು ಲಕ್ಷ ಗ್ರ್ಯಾಜುಯೇಟ್ಸ್ಗೆ, ಪರ್ಟಿಕ್ಯುಲರ್ ಆಗಿ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ಗೆ ಒಂದು ಜಾಬ್ ಜಾಬ್ ಅನ್ನೋ ಆಪರ್ಚುನಿಟಿ ಇದೆ. ಸೊ ಹಾಗಾಗಿ ನಾವು ಒಂದು ಯಾವುದೇ ಒಂದು ಜಾಬ್ನ ನಾವು ಪಡ್ಕೊಬೇಕು ಅಂತಂದರೆ ಆ ಒಂದು ವಿಭಾಗಕ್ಕೆ ಬೇಕಾಗಿರ್ತಕ್ಕಂಥ ಏನು ಸ್ಕಿಲ್ ಸೆಟ್ನ ಅದನ್ನು ನಾವು ಪಡ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮಲ್ಲೇ ಭಾಳಷ್ಟು ಉದ್ಯೋಗ ಅವಕಾಶಗಳು ಸಿಗುತ್ತೆ ಅಂತ ಹೇಳೋದಕ್ಕೆ ಈ ಕಾರ್ಯಕ್ರಮದಲ್ಲಿ ನಾನು ಇಷ್ಟಪಡ್ತೀನಿ.
ಸಾಕಷ್ಟು ಅಂಕಿ ಅಂಶಗಳ ಸಹಿತ ತಾವು ಎಲ್ಲೆಲ್ಲಿ ಆಪರ್ಚುನಿಟೀಸ್ ಇದೆ ಅಂತ ಹೇಳಿದ್ರಿ. ಸಾಕಷ್ಟು ಉದ್ಯೋಗಗಳು ಸರ್ಕಾರದಿಂದ ಈಗಾಗಲೇ ಜಾರಿಯಾಗಿರುವಂಥದ್ದು ಮತ್ತು ಇನ್ನೇನು ಜಾರಿ ಆಗಲೇ ಇರುವಂಥದ್ದು, ಹಾಗೆಯೇ ಪ್ರೈವೇಟಾಗಿ ಯಾವ್ಯಾವ ಸ್ಟಾರ್ಟಪ್ಸಿಂದ ಹಿಡಿದು ಆಪರ್ಚುನಿಟೀಸ್ ಎಲ್ಲೆಲ್ಲಿದೆ ಪ್ರೈವೇಟ್ ಸೆಕ್ಟರಲ್ಲಿ ಕೂಡ, ಈ ಎಲ್ಲ ವಿಷಯಗಳನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರಿ. ಹಾಗೆಯೇ ಈಗ ಇನ್ನೊಂದು ವಿಷಯ ಕೇಳೋದಾದ್ರೆ, ತಾವು ಈಗಾಗಲೇ ಹೇಳಿದ್ದೀರಾ ಎಷ್ಟು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಸ್ಕಿಲ್ ಸೆಟ್ಗಳನ್ನು ರೆಡಿ ಮಾಡ್ಕೋಬೇಕು, ಮತ್ತೆ ಸ್ಕಿಲ್ಸ್ ಇರಬೇಕು, ಕಮಿಟ್ಮೆಂಟ್ ಇರಬೇಕು, ಈ ಎಲ್ಲ ಗುಣಗಳಿದ್ದಾಗ ಕೆಲಸ ಸಿಗೋದು ಏನಂತ ಕಷ್ಟ ಆಗೋದಿಲ್ಲ ಅಂತ. ಹಾಗೆ ಅವರು ಪದಿ ಪದವಿ ಕಲಿಯೋ ಅಂತ ಹಂತದಲ್ಲಿದ್ದಾಗ, ಅಂದ್ರೆ ಈ ನಾಲ್ಕು ವರ್ಷಗಳು ಅವರೇನು ಇಂಜಿನಿಯರಿಂಗ್ ಓದ್ತಾ ಇರ್ತಾರೆ, ಆ ಸಮಯದಲ್ಲೇನೆ ಈ ತಯಾರಿ ಮಾಡ್ಕೊಳ್ಳೋದು ಒಳ್ಳೇದಾ, ಅಥವಾ ಈಗ ನಾವು ಹೇಳ್ತೀವಿ ಕ್ಲಾಸ್ ರೂಮ್ಗೂ ಮತ್ತೆ ಹೊರಗಡೆ ಅವರು ಫೀಲ್ಡ್ಗೆ ಹೋದಾಗ ಕಲಿಯೋದಕ್ಕೂ ಅಲ್ಲಿ ಕೆಲಸ ಮಾಡೋದಕ್ಕೂ ಸಾಕಷ್ಟು ಡಿಫ್ರೆನ್ಸ್ ಇರುತ್ತೆ. ಇಲ್ಲಿ ಥಿಯರಿ ಪ್ರಾಕ್ಟಿಕಲ್ ಕ್ಲಾಸಸ್ಸು ಏನೇ ಎಷ್ಟೇ ಲ್ಯಾಬಲ್ಲಿ ಮಾಡಿದ್ರು ಕೂಡ ಫೀಲ್ಡಿಗೆ ಹೋದಾಗ ಅಲ್ಲಿ ಇರುವಂಥ ಬೇಡಿಕೆಗೆ ಅನುಗುಣವಾಗಿ ಇವ್ರು ಕೆಲಸ ಮಾಡಬೇಕು ಅಂತಂದ್ರೆ ಒಂದಷ್ಟು ತಯಾರಿ ಮತ್ತೆ ಬೇಕಾಗತ್ತೆ. ಅಂದ್ರೆ ಈಗ ಮುಗಿಸ್ಕೊಂಡು ಹೋದ್ಮೇಲೆ ಮತ್ತೊಂದು ಆರು ತಿಂಗಳು ಅಥವಾ ಒಂದು ವರ್ಷ ಅಲ್ಲಿ ಒಂದಷ್ಟು ವಿಷಯಗಳನ್ನ ತಿಳಿದಾದ್ಮೇಲೆ ಕೆಲಸ ಮಾಡ್ಕೊಂಡು ಸರಾಗವಾಗಿ ಹೋಗ್ಬೋದು.
ಹೌದು ಹೌದು
ತಾವೇನು ಹೇಳ್ತೀರಿ ಈ ವಿಷಯದ ಬಗ್ಗೆ?
ಮೇಡಮ್, ಇದು ಒಂದು ಒಳ್ಳೆ ಪ್ರಶ್ನೆ ಅಂತ ನನಗನ್ಸುತ್ತೆ. ಸೊ ಮೊದಲನೇದಾಗಿ ಇದು ವಿದ್ಯಾರ್ಥಿಗಳಿಗೂ ಮತ್ತೆ ವಿದ್ಯಾರ್ಥಿಗಳ ಒಂದು ತಂದೆ ತಾಯಿಯವ್ರಿಗೂ ಬಹಳ ಮುಖ್ಯವಾದ ಒಂದು ವಿಚಾರ. ಏನಂತ ಅಂದ್ರೆ, ವಿದ್ಯಾರ್ಥಿಗಳನ್ನ ಅಥವಾ ತನ್ನ ಮಗಳು ಅಥವಾ ಮಗನನ್ನ ಇಂಜಿನಿಯರಿಂಗ್ ವಿದ್ಯಾಭ್ಯಾಸಕ್ಕೆ ಕಳಿಸಾದ್ಮೇಲೆ ಒಂದು ಅಥವಾ ಎರಡನೇ ವರ್ಷದಲ್ಲಿ ಸೊ ಅವರು ಒಂದು ಗುರಿ ಸೆಟ್ ಮಾಡ್ಕೊಬೇಕು, ಗೋಲ್ ಸೆಟ್ ಮಾಡ್ಕೊಬೇಕು. ಗುರಿ ಏನಪ್ಪಾ ಅಂತಂದ್ರೆ, ಈಗ ನಾನು ಕಂಪ್ಯೂಟರ್ ಸೈನ್ಸ್ ಬ್ರಾಂಚ್ ನಾನು ಆಪ್ಟ್ ಮಾಡಿದ್ದೀನಿ ಅಂತಂದ್ರೆ ಸೊ ಆಬ್ವಿಯಸ್ಲಿ ಅವರು ಸಾಫ್ಟ್ವೇರ್ ಇಂಡಸ್ಟ್ರಿ ಕಡೆ ನೋಡ್ತಾ ಇರ್ತಾರೆ. ಅಥವಾ ಕೋರ್ ಬ್ರಾಂಚಲ್ಲಿ ವಿದ್ಯಾರ್ಥಿಯಲ್ಲಿ ಒಂದು ಇಂಜಿನಿಯರಿಂಗ್ ಮಾಡಬೇಕು ಅಂತ ಅಂದಾಗ ಸೊ ಅವರು ಕೋರ್ ಸೆಕ್ಟರ್ಸ್ನಲ್ಲಿ ಜಾಬ್ ನೋಡ್ತಿರ್ತಾರೆ. ಯಾವುದೇ ಒಂದು ವಿದ್ಯಾರ್ಥಿಗೆ ನಾನು ನಾಲ್ಕು ವರ್ಷ ನನ್ನ ಪದವಿ ಮುಗಿದ ಮೇಲೆ ನಾನು ಯಾವ ಒಂದು ವಿಭಾಗದಲ್ಲಿ ಕೆಲಸ ಮಾಡಬೇಕು, ಸಾಫ್ಟ್ವೇರಲ್ಲಿ ಕೆಲಸ ಮಾಡಬೇಕಾ ಅಥವಾ ಕೋರಲ್ಲಿ ಕೆಲಸ ಮಾಡಬೇಕಾ ಅಥವಾ ಯಾವುದೇ ಒಂದು ಪ್ರೈವೇಟ್ನಲ್ಲಿ ಕೆಲಸ ಮಾಡಬೇಕಾ ಅಥವಾ ನಾನು ಆಂಟ್ರಪ್ರನರ್ ಆಗಬೇಕಾ, ಇಂಥ ಒಂದು ಗುರಿ ಇದ್ದರೆ ಸೊ ಅವರು ಅವರ ಕೋರ್ಸ್ ಮುಗಿದ ಮೇಲೆ ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ ಟ್ರೈನಿಂಗ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕೆ ಅಂತಂದ್ರೆ ಒಂದು ಗುರು ಒಂದು ಗುರಿ ಇದ್ರೆ ಸೊ ಆ ಗುರಿನ ಅವರು ಮುಟ್ಟೋದಕ್ಕೆ ಏನೇನು ಅವರು ಅಭ್ಯಾಸ ಮಾಡ್ಕೊಬೇಕು. ಸೊ ನಮ್ಮ ಇಂಜಿನಿಯರಿಂಗ್ ಅಲ್ಲಿ ನಾವು ಇಂಟರ್ನ್ಶಿಪ್ ಅಂತ ಕರಿತೀವಿ. ಅದು ಇಂಟರ್ನ್ಶಿಪ್ ಅನ್ನೋದು ನೀವು ಹೇಳ್ದಂಗೆ ಈಗ ಕೋರ್ಸ್ ಮುಗಿದ ಮೇಲೆ ಆ ಇಂಡಸ್ಟ್ರಿಗೆ ಹೋಗಿ ಟ್ರೈನಿಂಗ್ ತಗೊಳೋದು ಆ ಥರ ಅಲ್ಲ. ಸೊ ಇಂಟರ್ನ್ಶಿಪ್ ಅಂತಂದ್ರೆ ಇದು part of our ಎಜುಕೇಶನ್ ಸಿಸ್ಟಮ್ ಆಗ್ಬಿಟ್ಟಿದೆ. ಅಂತ ಅಂದ್ರೆ ಈಗ ವಿದ್ಯಾರ್ಥಿ ಒಂದು ಇಂಜಿನಿಯರಿಂಗ್ ಕೋರ್ಸ್ ಮಾಡಬೇಕಾದ್ರೆ ಸೊ ಈ ಇಂಟರ್ನ್ಶಿಪ್ ಆ ಯಾವ ಒಂದು ವಿಭಾಗದಲ್ಲಿ ಅವ್ರಿಗೆ ಟ್ರೈನಿಂಗ್ ಬೇಕು ಅಥವಾ ಇಂಟರ್ನ್ಶಿಪ್ ಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಸೊ ಅವರು ಆ ಕಂಪನಿಗಳಿಗೆ ಅದನ್ನ ಒಂದು ಒಂದು ಅರ್ಜಿ ಹಾಕೋ ಮುಖಾಂತರ ಸೊ ಅರ್ಜಿನಲ್ಲಿ ಅವರಿಗೆ ಇಂಟರ್ನ್ಶಿಪ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದಾಗ ಸೊ ಅವರಿಗೆ ಪ್ರಾಕ್ಟಿಕಲ್ ಆಗಿ ಆ ಒಂದು ವಿಭಾಗದಲ್ಲಿ ಆ ಒಂದು ಇಂಜಿನಿಯರಿಂಗ್ ಸೆಕ್ಷನ್ ಅಲ್ಲಿ ಏನ್ ನಡೀತಾ ಇದೆ, ಟೆಕ್ನಾಲಜಿ ಏನಿದೆ, ಸೊ ಅವರು ಅದನ್ನ ನೇರವಾಗಿ ನಾವೇನು ರಿಯಲ್ ಟೈಮ್ ಅಂತ ಏನ್ ಕರಿತೀವಿ, ರಿಯಲ್ ಟೈಮ್ ಅಲ್ಲಿ ಹೋಗಿ ಅದನ್ನ ಅವರು ಅಭ್ಯಾಸನೂ ಮಾಡ್ಬೋದು. ಸೊ ಅಲ್ಲಿ ಇಂಡಸ್ಟ್ರಿನಲ್ಲಿ ಅಥವಾ ಕಂಪ್ನಿನಲ್ಲಿ ಅವ್ರು ಯಾರು ಪರಿಣತರಿರ್ತಾರೆ ಅವರಿಂದ ಅವರು ಸಲಹೆನೂ ಪಡಿಬೋದು. ಇದು ಮೊದಲನೇ ಒಂದು ಪಾಯಿಂಟ್ ನೀವು ಕೇಳಿದ ಪ್ರಶ್ನೆಗೆ. ಎರಡನೇ ಪಾಯಿಂಟ್, ನಾವು ನಮ್ಮ ಇಂಜಿನಿಯರಿಂಗ್ ಸಿಸ್ಟಮ್ ಅಲ್ಲಿ ಒಂದು mini project and major project ಅಂತ ಕರಿತೀವಿ ನಾವು ಅದನ್ನ. ಈಗ ಗುರಿ ಫಿಕ್ಸ್ ಆಗಿದ್ರೆ ನಾನು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅಭ್ಯರ್ಥಿ, ನಾನು ಕೋರಲ್ಲೇ ವರ್ಕ್ ಮಾಡಬೇಕು, ಕೋರ್ ಇಂಡಸ್ಟ್ರಿನಲ್ಲೇ ವರ್ಕ್ ಮಾಡಬೇಕು, ಎಲೆಕ್ಟ್ರಿಕಲ್ ವಿಭಾಗದಲ್ಲೇ ವರ್ಕ್ ಮಾಡಬೇಕು ಅಂತಂದಾಗ ಸೊ ಮಿನಿ ಪ್ರಾಜೆಕ್ಟ್ ಆಗಲಿ, ಮೇಜರ್ ಪ್ರಾಜೆಕ್ಟ್ ಆಗಲಿ, ಇಂಟರ್ನ್ಶಿಪ್ ಪಾಯಿಂಟ್ ಆಗಲಿ, ಸೊ ಆ ಒಂದು ವಿಭಾಗದಲ್ಲೇ ಅವರು ಪರಿಣಿತರಾದರೆ ಸೊ ಅವರಿಗೆ ನಾಲ್ಕು ವರ್ಷ ಆದ ಮೇಲೆ ಅಥವಾ ಇಂಜಿನಿಯರಿಂಗ್ ಕೋರ್ಸ್ ಮುಗಿದ ತಕ್ಷಣನೇ ಅವರು ಜಾಬ್ಗೆ ಹೋಗೋದಕ್ಕೆ ಎಲ್ಲಾ ರೀತಿಯವರು ಸಜ್ಜರಾಗಿರ್ತಾರೆ, ಸೊ ಪರಿಣಿತಿ ಹೊಂದಿರ್ತಾರೆ. ಅದು ನನ್ನ ಎರಡನೇ ಪಾಯಿಂಟು. ಸೊ ನೆಕ್ಸ್ಟು ನಮ್ಮಲ್ಲಿ ಸೆಮಿಸ್ಟರ್ಸ್ ಗ್ಯಾಪ್ ಅಂತ ನಾವು ಕರಿತೀವಿ, ಅಥವಾ ಇತ್ತೀಚಿನ ದಿನಗಳಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಆನ್ಲೈನ್ ಟ್ರೈನಿಂಗ್ ಅಥವಾ ಆಫ್ಲೈನ್ ಟ್ರೈನಿಂಗ್ ಅಂತ ತಗೊಂತಾರೆ. ಸೊ ನನ್ನ ಗುರಿ ಫಿಕ್ಸ್ ಆಗಿದ್ರೆ, ಸೊ ನಾನು ಎಲ್ಲಿ ಕೆಲಸ ಮಾಡಬೇಕು ಆಫ್ಟರ್ my engineering degree ಅಂತ ಫಿಕ್ಸ್ ಆಗಿದ್ರೆ, ಸೊ ಅವರು ಆ ಒಂದು ಜಾಬ್ಗೆ ಏನು ಪ್ರೀ ರಿಕ್ವಿಸಿಷನ್ ಅಂತ ನಾವು ಕರಿತೀವಿ, ಸೊ ಅದಕ್ಕೇನು ನಾವು ಮುಂಚೆ ತಯಾರಿ ಮಾಡ್ಕೊಬೇಕು ಅನ್ನೋದನ್ನ ಅವರು ಟ್ರೈನಿಂಗ್ ಅಲ್ಲಿ ಆಫ್ಲೈನ್ ಆಗ್ಬೋದು ಅಥವಾ ಆನ್ಲೈನ್ ಟ್ರೈನಿಂಗ್ ಆಗ್ಬೋದು. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೋರ್ಸ್ಗಳನ್ನಾಗಿರ್ಬೋದು ಅವ್ರು ಅದನ್ನ ಮಾಡ್ಕೊಂಡು ಮಾಡ್ಕೊಳೋ ಮುಖಾಂತರ ಅಗೈನ್ ಅವರು ಕೋರ್ಸ್ ಮುಗಿಯೋಕ್ಕಿಂತ ಮುಂಚೆನೆ ಅಥವಾ ಜಾಬ್ಗೆ ಹೋಗೋಕ್ಕಿಂತ ಮುಂಚೆನೆ ಆ ವಿಭಾಗದಲ್ಲಿ ಅವರು ತರಬೇತಿನ ಮಾಡ್ಕೊಬೋದು. ಸೊ ಇನ್ನೊಂದು ನಮ್ಮ ಸಬ್ಜೆಕ್ಟ್ನಲ್ಲೇ ನಮ್ಮ ಅಕಾಡೆಮಿಕ್ಸ್ ಅಲ್ಲಿ ನಾವೇನಂತ ಕರಿತೀವಿ ಅಂದ್ರೆ ಎಲೆಕ್ಟಿವ್ ಅಂತ ಕರಿತೀವಿ. ಸೊ ಈಗ ನನ್ನ ಎಲೆಕ್ಟ್ರಿಕಲ್ ವಿಭಾಗದ ವಿದ್ಯಾರ್ಥಿ ನಾನು ಕಂಪ್ಯೂಟರ್ ಸೈನ್ಸ್ ಅಥವಾ ಕಂಪ್ಯೂಟರ್ ಫೀಲ್ಡ್ ಅಲ್ಲಿ ನಾನು ವರ್ಕ್ ಮಾಡಬೇಕು ಅಂತ ಅಂದಾಗ, ಸೊ ಅಂತಹ ವಿದ್ಯಾರ್ಥಿ ಇಂಟರ್ನ್ಶಿಪ್ ಆಗಲಿ, ಪ್ರಾಜೆಕ್ಟ್ನಾಗಲಿ, ಟ್ರೈನಿಂಗ್ ಆಗಲಿ, ಅಥವಾ ಅವರು ಓದ್ತಕ್ಕಂಥ few subjects as a elective ಆಗಿ ಓದ್ತಾರೆ. ಸೊ ಆ ಎಲೆಕ್ಟಿವ್ ಎಲೆಕ್ಟಿವ್ ಆಗಿ ಓದ್ತಕ್ಕಂಥ ಸಬ್ಜೆಕ್ಟ್ನ ಅವರು ಕಂಪ್ಯೂಟರ್ ಸೈನ್ಸ್ನಲ್ಲೇ ತಗೊಳೋದ್ರಿಂದ ಸೊ ಅವರು ಎಲೆಕ್ಟ್ರಿಕಲ್ ಅಲ್ಲಿ ಅವರು ಪದವಿ ಪಡ್ಕೊಂಡ್ರು ಸಹ ಅವರ ಟ್ರೈನಿಂಗ್ಸ್ ಆಗ್ಬೋದು, ಪ್ರಾಜೆಕ್ಟ್ ಆಗ್ಬೋದು, ಕಂಪ್ಯೂಟರ್ ಸೈನ್ಸ್ ಮೇಲೆ ಇದ್ದಾಗ ಸೊ ಅವ್ರಿಗೆ ಎರಡೂ ನಾಲೆಡ್ಜು ಸಹ ಅವರು ಡಿಗ್ರಿ ಮುಗಿದ್ರೊಳಗಡೆ ಅವರು ಪಡೆಯೋದ್ರಿಂದ ಸೊ ಅವರು ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಕೆಲಸ ತಗೊಳೋದಕ್ಕೆ ಅವರು ಅರ್ಹರಾಗಿರ್ತಾರೆ ಅಂತ ನಾನು ಅದನ್ನ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸೊ ಇದ್ರ ಜೊತೆಗೆ ಅವರಿಗೆ ನಮ್ಮಲ್ಲಿ ನಮ್ಮ ನಮ್ಮ ಕರಿಕ್ಯುಲಮ್ನಲ್ಲೇ ಸಹ ಅವರಿಗೆ ಬಹಳಷ್ಟು ಸಾಫ್ಟ್ವೇರ್ ನಾವು ಕಲ್ಸ್ಕೊಡ್ತೀವಿ. ನಮ್ಮ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ಗೆ ಬಂದ್ರೆ mat lab, power system labs, ಅದರಲ್ಲಿ ಸರ್ಕ್ಯೂಟ್ ಸಿಮ್ಯುಲೇಷನ್ಸ್ ಲ್ಯಾಬ್, ಈ ರೀತಿ ಹಲವಾರು ಸಾಫ್ಟ್ವೇರ್ ಟೂಲ್ಸ್ ನ ಕಲ್ಸೋದ್ರಿಂದ ಸೊ ಅವರು ಚೆನ್ನಾಗಿ ಇಲ್ಲೇ ಕಲ್ತ್ರೆ, ಈ ನಾಲ್ಕು ವರ್ಷದಲ್ಲೇ ಕಲ್ತ್ರೆ ಅವರು ಕೋರ್ಸ್ ನ ಮುಗಿದ ಮೇಲೆ ಅಥವಾ ಡಿಗ್ರಿ ಪಡೆದ ಮೇಲೆ ಸಿಕ್ಸ್ ಮಂತ್ಸ್ನ ವೇಸ್ಟ್ ಮಾಡೋದಾಗಲಿ, ಒನ್ ಇಯರ್ನ ವೇಸ್ಟ್ ಮಾಡೋದಾಗಲಿ ಟ್ರೈನಿಂಗ್ಗೆ ಅದು ಬೇಕಾಗಲ್ಲ ಅನ್ನೋ ನನ್ನ ಒಂದು ಉತ್ತರ ಮೇಡಮ್. ಇದಕ್ಕೆ
ಅಂದರೆ ಅವ್ರು ಪದವಿ ಕಲಿಯುವಾಗಲೇ ಗುರಿಯನ್ನು ಸೆಟ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ.
ತುಂಬ ಮುಖ್ಯ. ಹೌದು
ಆ ನಿಟ್ಟಿನಲ್ಲಿ ಆ ನಾಲ್ಕು ವರ್ಷಗಳನ್ನು ಸದುಪಯೋಗ ಮಾಡಿಕೊಂಡ್ರೆ ನಂತರದಲ್ಲಿ ಮತ್ತೆ ಈ ಟ್ರೈನಿಂಗ್ ಆಗಲಿ, ಇನ್ನೊಂದು ಆರು ತಿಂಗಳು ಒಂದು ವರ್ಷ ಯಾವುದೋ ಒಂದು ಕೆಲಸಕ್ಕೆ ಸೆಟ್ ಆಗೋದಾಗಲಿ ಬೇಕಾಗಿಲ್ಲ ಅಂತ ಅನ್ನೋದು ತಮ್ಮ ಅನಿಸಿಕೆ.
ಹೌದು, ಕರೆಕ್ಟ್ ಮೇಡಮ್, ಹೌದು.
ಹಾಗೆಯೇ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳನ್ನು ತಾವು ಮತ್ತೆ ತಮ್ಮ ಟೀಮ್ ಎಲ್ಲ ಸೇರಿ ನಾನು ಹೇಳ್ತಾ ಇದ್ದೀನಿ, ಕ್ಯಾಂಪಸ್ ಸೆಲೆಕ್ಷನ್ಗೆ ಅಂತ ಹುಡುಗರನ್ನ ಅಥವಾ ಹುಡುಗಿಯರನ್ನ ವಿದ್ಯಾರ್ಥಿಗಳನ್ನ ಟೋಟಲ್ ಆಗಿ ಯಾವ ರೀತಿ ತಯಾರಿ ಮಾಡ್ತೀರಿ?
ಓಕೆ ಮೇಡಮ್, ಮೊದಲನೇದಾಗಿ ನಮ್ಮ ಕರಿಕ್ಯುಲಮ್ನಲ್ಲಿ ಈಗ ನಾವು ಸಿದ್ಧಾರ್ಥ ತಾಂತ್ರಿಕ ಸಂಸ್ಥೆ, ನಾವು ಶಿಕ್ಷಣ ಸಂಸ್ಥೆ, ನಮ್ಮ ಒಂದು ಎಸ್ ಎಸ್ I ಟಿನಲ್ಲಿ ನಾವು ಕರಿಕ್ಯುಲಮ್ನಲ್ಲೇ ನಾವು ಪ್ಲೇಸ್ಮೆಂಟ್ ಟ್ರೈನಿಂಗ್ಗೆ ಒಂದು ಪಾರ್ಟ್ನ ಇಟ್ಬಿಟ್ಟಿದ್ದೀವಿ. ಅಂದರೆ ಕರಿಕ್ಯುಲಮಲ್ಲೇ ನಾವು ಒನ್ ಕ್ರೆಡಿಟ್ ಕೋರ್ಸ್ ಅಂತ ಹೇಳಿ ನಾವೇನು ಮಾಡಿದ್ದೀವಿ, ಅಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಸ್, ಈ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ ಆಗ್ಬೋದು, ಅವ್ರ ಮೆಂಟಲ್ ಎಬಿಲಿಟಿನ ಇಂಪ್ರೂವ್ ಮಾಡ್ತಕ್ಕಂಥ ಸ್ಕಿಲ್ ಆಗ್ಬೋದು. ಸೊ ಆಬ್ಜೆಕ್ಟಿವ್ ಟೈಪಲ್ಲಿ ಅಥವಾ ಒಂದು ಪ್ರಾಬ್ಲಮ್ ಕೊಟ್ಟಾಗ ಅದನ್ನ ಅನಾಲಿಸಿಸ್ ಮಾಡಿ ಯಾವ ರೀತಿ ಸಾಲ್ವ್ ಮಾಡ್ತಾರೆ ಅನ್ನೋ ಸ್ಕಿಲ್ ಆಗ್ಬೋದು, ಅಥವಾ ಕಂಪ್ಯೂಟರ್ ವಿಭಾಗಕ್ಕೆ ಅವರು ಅಥವಾ I T ಇಂಡಸ್ಟ್ರಿಗೆ ಹೋಗೋದಕ್ಕೆ ಬೇಸಿಕ್ಸ್ ಕಂಪ್ಯೂಟರ್ ನಾಲೆಡ್ಜಿಂದ ಹಿಡಿದು ಬೇಸಿಕ್ ಪ್ರೋಗ್ರಾಮಿಂಗ್ ಸ್ಕಿಲ್ಸ್ನ ಆಗ್ಬೋದು. ಸೊ ಈ ರೀತಿ ಹಲವಾರು ಸ್ಕಿಲ್ ಸೆಟ್ನ ಒಳಗೂಡಿ ಒಂದು ಕೋರ್ಸ್ ಮಾಡಿದ್ದಾರೆ. ಸೊ ಆ ಕೋರ್ಸ್ನ ನಾವು ನಮ್ಮ ಇಂಜಿನಿಯರಿಂಗ್ ಮಕ್ಕಳಿಗೆ ನಾವು ಥರ್ಡ್ ಸೆಮಿಸ್ಟರ್ದಲ್ಲೇ ಅದನ್ನು ಟೀಚ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಥರ್ಡ್ ಸೆಮಿಸ್ಟರ್ ಅಂತಂದ್ರೆ ಅವ್ರಿಗೆ ಮೂರು ವರ್ಷ ಟೈಮ್ ಸಿಗುತ್ತೆ. ಪ್ರತಿ ಸೆಮಿಸ್ಟರ್ಲು ಆಸ್ ಎ ಸಬ್ಜೆಕ್ಟ್ ಆಗಿ ನಾವು ಅದನ್ನ ಇಂಡಸ್ಟ್ರಿ ಎಕ್ಸ್ಪರ್ಟ್ಸು ಮತ್ತು ಹೊರಗಡೆಯಿಂದ ನಾವು ಎಕ್ಸ್ಪರ್ಟ್ಸ್ನ ಟ್ರೈ ಟ್ರೈನರ್ಸ್ನ ಕರೆಸಿ ನಾವು ಈ ಒಂದು ಪ್ಲೇಸ್ಮೆಂಟ್ ಆಕ್ಟಿವಿಟೀಸ್ನಲ್ಲಿ ಅವ್ರಿಗೆ ಟ್ರೈನ್ ಮಾಡೋದ್ರಿಂದ ಸೊ ಅವರು ಸೆಕೆಂಡ್ ಇಯರಿಂದಲೇ ಈ ಪ್ಲೇಸ್ಮೆಂಟ್ಗೆ ಅವರು ತರಬೇತಿ ಹೊಂದ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಪ್ಲೇಸ್ಮೆಂಟ್ಗೆ ಯಾವುದೇ ವಿಭಾಗದ ಇಂಜಿನಿಯರಿಂಗ್ ವಿದ್ಯಾರ್ಥಿಗೆ ಪ್ಲೇಸ್ಮೆಂಟ್ನ ಪಡೆಯೋದಕ್ಕೆ ನಮ್ಮ ಒಂದು ಎಸ್ ಎಸ್ I T ಕಾಲೇಜ್ನಲ್ಲಿ ತೊಂದರೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಈಗಾಗಲೇ ತಾವು ಹೇಳಿದ್ರಿ ಸಾಕಷ್ಟು ಹೊಸ ಕೋರ್ಸ್ಗಳು ಬಂದಿದೆ ಇಂಜಿನಿಯರಿಂಗ್ನಲ್ಲಿ. ಮತ್ತೆ ಇವತ್ತಿನ ನಮ್ಮ ಪೋಷಕರಲ್ಲಿ ಇರುವಂತಹ ಅಭಿಪ್ರಾಯ ಏನಪ್ಪಾ ಅಂತ ಹೇಳಿದ್ರೆ, ಮಗ ಅಥವಾ ಮಗಳು ಇಲ್ಲ ಒಂದು ಪಿ ಯು ಸಿ ಆದ್ಮೇಲೆ ಇಂಜಿನಿಯರಿಂಗ್ ಹೋಗ್ಬೇಕು ಅಥವಾ ಮೆಡಿಕಲ್ ಹೋಗ್ಬೇಕು. ಇವತ್ತು ಬೇಸಿಕ್ ಡಿಗ್ರಿ ಮಾಡಿಸೋ ಅಂಥವರ ಸಂಖ್ಯೆ ತುಂಬಾ ಕಡಿಮೆನೇ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಈ artificial intelligence, cyber security, data science ಈ ಎಲ್ಲಾ ಕೋರ್ಸ್ಗಳ ಮಧ್ಯೆ ಮೂಲ ವಿಜ್ಞಾನ ಕೋರ್ಸ್ಗಳಿಗೆ ಹೊಡೆತ ಬಿದ್ದಿದೆ ಅಂತ ತಮಗನ್ಸಲ್ವಾ?
ಮೇಡಮ್ ಖಂಡಿತ ಇಲ್ಲ. ಇಂಜಿನಿಯರಿಂಗ್ ಉದ್ಭವ ಆಗಿರೋದೇನೆ ಮೂಲ ಇಂಜಿನಿಯರಿಂಗ್. ಸೊ ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ನಾವು ಫಸ್ಟ್ ಇಯರ್ ನಾವೇನು ಫಿಸಿಕ್ಸ್ ಕೆಮಿಸ್ಟ್ರಿ ಕಾನ್ಸೆಪ್ಟ್ನ ಹೇಳ್ಕೊಡ್ತೀವಿ, ಅದೇ ಫಿಸಿಕ್ಸ್ ಅದೇ ಕೆಮಿಸ್ಟ್ರಿ ನಾವು ನಮ್ಮ ಅಡ್ವಾನ್ಸ್ ಸಬ್ಜೆಕ್ಟ್ನಲ್ಲಿ ಅಥವಾ ಅಡ್ವಾನ್ಸ್ ಟೆಕ್ನಾಲಜಿನಲ್ಲಿ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಮೂಲ ಅಂದರೆ ನಮ್ಮ ಮೂಲವಾಗಿ ಸೈನ್ಸ್ ನಾವೇನಂತ ಕರಿತಾ ಇದ್ದೀವಿ, ಬೇಸಿಕ್ ಸೈನ್ಸ್ ಅಂತ ನಾವೇನು ಕರಿತಾ ಇದ್ದೀವಿ, ಬೇಸಿಕ್ ಸೈನ್ಸ್ ಇದ್ರೆ, ಬೇಸಿಕ್ ಸೈನ್ಸ್ ಇಲ್ಲ ಅಂತಂದ್ರೆ there is no engineering. So ಹಾಗಾಗಿ ಬೇಸಿಕ್ ಸೈನ್ಸ್ನ ನಾವು ಯೂಸ್ ಮಾಡ್ಕೊಂಡೇನೆ ನಾವು ಇಂಜಿನಿಯರಿಂಗ್ನ ಅಡ್ವಾನ್ಸ್ ಟೆಕ್ನಾಲಜಿ ಕಲಿಬೇಕಾಗಿರೋದ್ರಿಂದ ಸೊ ಈ basic science is a part of our engineering.
ಹಾಗಾಗಿ ಯಾವುದೇ ಕೋರ್ಸ್ ಓದಿದ್ರೂ ಬೇಕೇ ಬೇಕು.
ಬೇಸಿಕ್ ಸೈನ್ಸ್ ಇದ್ದೇ ಇರುತ್ತೆ, ಬೇಕೇ ಬೇಕು
ಹಾಗಿದ್ರೆ ಈಗ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ತಮ್ಮ ಸಲಹೆಗಳೇನು? ಇಂಜಿನಿಯರಿಂಗ್ ಕೋರ್ಸು ಓದುವಾಗ ಹೇಗೆ ತಯಾರಿ ಮಾಡ್ಕೋಬೇಕು ಅಂತ ಈಗಾಗಲೇ ಹೇಳಿದ್ರಿ, ಜೊತೆಗೆ ಇನ್ನೂ ಏನಾದರೂ ತಯಾರಿಗಳು ಬೇಕಾಗತ್ತಾ?
ಮೇಡಮ್. ಖಂಡಿತ. ಸೊ ನಾನು ಮೊದಲನೇ ಹೇಳಿದಾಗೆ ಮೊದಲನೇ ಒಂದು ನನ್ನ ಸಲಹೆ ಏನಪ್ಪ ಅಂತಂದರೆ, ಗೋಲ್ನ ಫಿಕ್ಸ್ ಮಾಡ್ತಕ್ಕ ಫಿಕ್ಸ್ ಮಾಡ್ತಕ್ಕಂಥದ್ದು, ಗುರಿನ ಫಿಕ್ಸ್ ಮಾಡ್ತಕ್ಕಂಥದ್ದು. ಎರಡನೇದು, ಇಂಜಿನಿಯರಿಂಗ್ ಆದಮೇಲೆ ಮುಂದೆ ಏನು, ಒಂದು ಜಾಬ್. ಜಾಬ್ ಅಂತ ಅಂದರೆ ಅದು I T sector ಆಗಿರ್ಬೋದು ಅಥವಾ ಕೋರ್ ಸೆಕ್ಟರ್ ಆಗಿರ್ಬೋದು. ಸೊ ಎರಡನೇ ಒಂದು ನಾನು ಆಪ್ಷನ್ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಹೈಯರ್ ಸ್ಟಡೀಸ್ ಹಾಗೆ ಏನಾದ್ರು ಮಾಡಬೇಕು ಅನ್ನೋವಂಥ ಮಕ್ಕಳು. ಸೊ ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ನುವಂಥ ಮಕ್ಕಳು ನಾರ್ಮಲಾಗಿ ನಾನು ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಿರೋದು ಅಥವಾ ಅವ್ರ ಎಕ್ಸ್ಪೀರಿಯನ್ಸ್ ನಾನು ಹೇಳೋದಾದರೆ ಈ ಒಂದು ಕಾರ್ಯಕ್ರಮದಲ್ಲಿ, ಸರ್ ಕೋರ್ಸ್ ಮುಗಿಸ್ಬಿಡ್ತೀವಿ ನಾವು, ಹೈದರಾಬಾದು, ಬೆಂಗಳೂರು ಅಥವಾ ಡೆಲ್ಲಿಗೆ ಹೋಗಿ ಕೋಚಿಂಗು, ಗೇಟ್ ಕೋಚಿಂಗ್ ತಗೊಂತೀವಿ, ಅದರ್ ಕೋಚಿಂಗ್ಸ್ ತಗೊಂಡು ನಾವು ನೆಕ್ಸ್ಟ್ ಇಯರ್ನ ಟ್ರೈ ಮಾಡ್ತೀವಿ, ನೀಟ್ ಥರ ಲಾಂಗ್ ಟೈಮ್ ಕೋಚಿಂಗ್ ಅನ್ನೋ ಒಂದು ಒಂದು ಟ್ರೆಡಿಷನ್ಗೆ ಬಂದ್ಬಿಟ್ಟಿದ್ದಾರೆ. ನಾನು ಅಂಥ ಒಂದು ವಿದ್ಯಾರ್ಥಿಗಳಿಗೆ ನನ್ನ ಸಲಹೆ ಏನಪ್ಪ ಅಂತಂದರೆ, ಸೊ ನೀವು ಹೈಯರ್ ಸ್ಟಡೀಸ್ ನೀವು ಮಾಡಬೇಕು ಅನ್ನೋದೇ ಆದರೆ, ಸೊ ನೀವು ಒಳ್ಳೊಳ್ಳೆ ಕಾಲೇಜಸ್, ಟೆಕ್ನಿ ಟೆಕ್ನಾಲಜಿಕಲ್ ಕಾಲೇಜ್ ಅಂತ ಅಂದರೆ I I ಟಿಸ್ ಮತ್ತು ಎನ್ I ಟಿಸ್ ಅಥವಾ ಟಾಪ್ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ನೀವು ಹೈಯರ್ ಸ್ಟಡೀಸ್ ನೀವು ಮುಂದುವರಿಸಬೇಕು ಅಂತಂದರೆ, ಮೊದಲು ನೀವು ಗೇಟ್ ಎಕ್ಸಾಮ್ ಗೇಟ್ ಎಕ್ಸಾಮ್ ನೀವು ಪಾಸ್ ಮಾಡಬೇಕು. ಸೊ ನೀವು ಗೇಟ್ ಎಕ್ಸಾಮ್ನ ಪಾಸ್ ಮಾಡಬೇಕು ಅಂತ ಅಂದರೆ ನೀವು ಅದಕ್ಕೆ ತರಬೇತಿ ಪಡೆದಿರಬೇಕು. ಸೊ ಮೊದಲು ನೀವು ಗೇಟ್ ಸಿಲೆಬಸ್ ಏನು, ನೀವು ಗೇಟ್ ಸಿಲೆಬಸ್ ಏನಪ್ಪಾ ಅಂತಂದರೆ, ನೀವು ಏನು ಇಂಜಿನಿಯರಿಂಗಲ್ಲಿ ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷ ಓದ್ತಿರೋ ಅದೇ ಸಬ್ಜೆಕ್ಟನ್ನೇ ಕನ್ಸೈಸ್ ಮಾಡಿ ಸಿಲೆಬಸ್ ಮಾಡಿದ್ದಾರೆ. ನನ್ನ ಒಂದು ಸಲಹೆ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಿಂದ ಏನಪ್ಪಾ ಅಂತಂದರೆ, ನೀವು ಯಾವ ಸಬ್ಜೆಕ್ಟನ್ನ ನೀವು ಓದ್ತಾ ಇದ್ದೀರೋ ಅದನ್ನ ಫಂಡಮೆಂಟಲ್ಸಿಂದ ಆದ್ರೂ ಬೇಸಿಕ್ನ ಚೆನ್ನಾಗಿ ತಿಳ್ಕೊಂಡ್ರೆ ಸಾಕು. ಸೊ ನನ್ನ ಪ್ರಕಾರ ನಿಮಗೆ ಬೇರೆ ಯಾವುದೇ ಒಂದು ಅಡಿಷನಲ್ ಟ್ರೈನಿಂಗ್ ಬೇಕಾಗಲ್ಲ ಅಂತ ನಾನು ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನೀವು ಅಲ್ಲಿ ಏನು ಸಿಲೆಬಸ್ ಇದೆ ಅಲ್ಲಿ ನೀವು ಈಗಲೇ ಓದ್ತಾ ಇರ್ತೀರಿ. ಸೊ ಅದನ್ನ ಈಗಲೇ ಸ್ಟಡಿ ಮಾಡ್ತಿರೋದ್ರಿಂದ ಸೊ ನೀವು ಅದನ್ನೇ ಡೀಪಾಗಿ ಸ್ಟಡಿ ಮಾಡಿದ್ರೆ, ಸೊ ನೀವು ಅಲ್ಲಿ ನೆಕ್ಸ್ಟ್ ಇನ್ ಕೇಸ್ ನಿಮ್ಗೆ ಏನಾದ್ರು ಟ್ರೈನಿಂಗ್ ಬೇಕು ಅಥವಾ ನಮಗೆ ಶಾರ್ಟ್ಕಟ್ ಮೆಥಡ್ ಬೇಕು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಅಂತಂದಾಗ, ಸೊ ನಿಮಗೆ ಸಾಕಷ್ಟು ಯೂಟ್ಯೂಬ್ಸ್ ಅಲ್ಲಿ ವಿಡಿಯೋಸ್ ಇದೆ, ಟ್ರೈನಿಂಗ್ ಮೆಟೀರಿಯಲ್ ಸಿಗುತ್ತೆ. ಸೊ ಹಾಗಾಗಿ ನೀವು ಅದನ್ನ ತರಬೇತಿ ಮಾಡೋದಕ್ಕೆ ಹೈಯರ್ ಸ್ಟಡೀಸ್ ಹೋಗೋದಕ್ಕೆ ನಿಮಗೆ ಉತ್ತಮ ಅವಕಾಶ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇನ್ನೊಂದು, ನೀವು ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಅಂತಂದ್ರೆ I A S ಆಗ್ಬೋದು ಅಥವಾ ಕೆ ಎ ಎಸ್ ಆಗ್ಬೋದು, ಸೊ ಅಥವಾ ಅಥವಾ U P S C examination ಆಗ್ಬೋದು. ನೀವು ಆ ರೀತಿ ಪ್ರಿಪ್ರೇಷನ್ ಮಾಡ್ಕೊಬೇಕು ಅನ್ನೋದಾದ್ರೆ ನನ್ನ ಒಂದು ಚಿಕ್ಕ ಸಲಹೆ, ನೀವು ಫಸ್ಟು ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ದಂಗೆ ಪತ್ರಿಕೆಗಳನ್ನ ಓದೋದು ಅಭ್ಯಾಸ ಇಲ್ಲ ಮಕ್ಕಳಿಗೆ. ಸೊ ನನ್ನ ನನ್ನ ಈ ಕಾರ್ಯಕ್ರಮದಲ್ಲಿ ನಾನು ಏನು ಸಲಹೆ ಕೊಡ್ತಾ ಇದ್ದೀನಿ ಅಂತಂದ್ರೆ, ಮೊದಲು ನೀವು ನ್ಯೂಸ್ ಪೇಪರ್ಸ್ನ ಓದಿ. ನ್ಯೂಸ್ ಪೇಪರ್ಸ್ನ ಓದೋದ್ರಿಂದ ನಿಮಗೆ ಕರೆಂಟ್ ಅಫೇರ್ಸ್ ಅಂದ್ರೆ ಏನಪ್ಪ ಅಂದ್ರೆ ಪ್ರಚಲಿತ ವಿದ್ಯಮಾನಗಳು ನಿಮ್ಗೆ ಗೊತ್ತಾಗುತ್ತೆ. ಅದು ನಾವು ಯಾವುದೇ ಒಂದು ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ತಗೊಳ್ಳಿ, ಇದು ಸೆಂಟ್ರಲ್ ಆಗ್ಬೋದು ಅಥವಾ ಸ್ಟೇಟಲ್ಲಿ ಆಗ್ಬೋದು, ನಿಮಗೆ ಜನರಲ್ ನಾಲೆಡ್ಜ್ ಅಂದ್ರೆ ಕರೆಂಟ್ ಅಫೇರ್ಸ್ ನಿಮಗೆ ಮೊದಲು ಇಷ್ಟು ಮಾರ್ಕ್ಸ್ ಅಂತ ಇರುತ್ತೆ ಅದಕ್ಕೆ. ಸೊ ನೀವು ಅದನ್ನ ಚೆನ್ನಾಗಿ ದಿನನಿತ್ಯ ಪೇಪರ್ನ ಅಥವಾ ಏನು ರಾಜ್ಯದಲ್ಲಿ, ದೇಶದಲ್ಲಿ ಅಥವಾ ಹೊರಗಡೆ ವರ್ಲ್ಡಲ್ಲಿ ಏನನ್ನು ವಿಚಾರ ನಡೀತಿದೆ ಅಂತ ನಿಮ್ಗೆ ಗೊತ್ತಾಗ್ಬಿಟ್ರೆ you can easily you can secure some marks. ಅದು ನನ್ನ ಒಂದು ಸಲಹೆ. ಜೊತೆಗೆ ನೀವು ಗೌರ್ಮೆಂಟ್ ಸೆಕ್ಟರ್ಸಲ್ಲಿ ಅಥವಾ ಗೌರ್ಮೆಂಟ್ ಸೆಕ್ಟರ್ಸಲ್ಲಿ ಭಾಳಷ್ಟು ವಿಭಾಗಗಳು ಬರ್ತವೆ, ಸ್ಟೇಟ್ ಸೆಕ್ಟರ್ ಮತ್ತೆ ಸೆಂಟ್ರಲ್ ಸೆಕ್ಟರ್ಸ್ ಅಂತ ಹೇಳಿ. ಸೊ ನೀವು ಪ್ಲಾನ್ ಮಾಡ್ಕೊಂಡ್ರೆ, ನಾನು ಮೊದಲನೇ ಹೇಳ್ದಂಗೆ ಗುರಿನ ನೀವು ಇಟ್ಕೊಂಡ್ರೆ, ಇಂಜಿನಿಯರಿಂಗ್ ಕೋರ್ಸ್ ಅಥವಾ ಯಾವುದೇ ಪದವಿಗೆ ನೀವು ಸೇರ್ಕೊಂಡಾಗ ನೀವು ಗುರಿ ಇಟ್ಕೊಂಡ್ರೆ ಅಲ್ಲಿ ಸಿಗ್ತಕ್ಕಂತ ಮೂರು ವರ್ಷ ಆಗ್ಬೋದು ಅಥವಾ ನಾಲ್ಕು ವರ್ಷದಲ್ಲಿ ನೀವು ನಿಮ್ಮ ಸಮಯನ ನೀವು ಅದಕ್ಕೆ ನೀವು ಡೆಡಿಕೇಟ್ ಮಾಡಿ ಅದಕ್ಕೆ ನೀವು ತರಬೇತಿನ ಪಡ್ಕೊಂಡ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ಈ ಕಾರ್ಯಕ್ರಮ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಅಂದ್ಕೊಂಡಿದ್ದ ಗುರಿ ನೀವು ತಲುಪೇ ತಲುಪ್ತೀರಿ ಅಂತ ಹೇಳಿ. ಸೊ ಹಾಗಾಗಿ ಸೊ ಚಿಕ್ಕ ನಮ್ಮ ಒಂದು ಸಲಹೆಗಳನ್ನ ನೀವು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಗುರಿನ ಮುಟ್ಟಿ ಅದರಲ್ಲಿ ಯಶಸ್ಸಿನ ಯಶಸ್ವಿ ಆಗ್ತೀರಿ ಅಂತ ಹೇಳಿ ನಾನು ಈ ಕಾರ್ಯಕ್ರಮದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ವಿದ್ಯಾರ್ಥಿಗಳಿಗೆ ಓದು ಅಂತ ಹೇಳೋದು ಆಸಕ್ತಿಕರವಾಗಿರಬೇಕು, ಜೊತೆಗೆ ಅವರು ಓದುವಾಗ್ಲೇನೆ ಒಂದು ಗುರಿ ಅಂತ ಅನ್ನೋದನ್ನ ನಿಶ್ಚಯ ಮಾಡ್ಕೊಂಡಿರ್ಬೇಕು. ಆ ನಿಟ್ಟಿನಲ್ಲಿ ಹೆಜ್ಜೆ ಹಾಕ್ತಾ ಹೋದ್ರೆ ಕೆಲಸ ತಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ ಅಂತ ತಾವು ಈ ಕಾರ್ಯಕ್ರಮದಲ್ಲಿ ಹೇಳಿದ್ರಿ. ಇಲ್ಲಿವರೆಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಟ್ಟಿದ್ರಿ. ಹಾಗೆ ನಮ್ಮ ಕೇಳುಗರಿಗೂ ಕೂಡ ಇಂಜಿನಿಯರಿಂಗ್ ಪದವಿ ಪಡ್ಕೊಳ್ಳೋದು ಒಂದು ಕಡೆ ಆದ್ರೆ ನಂತರ ಕೆಲಸ ತಗೊಳ್ಳೋದು ಅದು ಇನ್ನೊಂದು ಪ್ರಮುಖವಾದಂತಹ ಒಂದು ಘಟ್ಟ ಅಂತ ಹೇಳ್ಬೋದು. ಈ ಎರಡೂ ವಿಷಯದ ಬಗ್ಗೆ.